ಮಹಿಮೆ ಈ ಕ್ಷೇತ್ರದಲ್ಲಿಯೂ ಇದೆ. ಈ ಕ್ಷೇತ್ರದ ಮಹಿಮೆನೆ ಅಲ್ಲಿ ಒಂದು ನೆಲೆ ನಿಂತಿದೆ. ಹಾಗಾಗಿ ನರಸಿಂಹರಾಜಪುರ ಬೇರೆ ಅಲ್ಲ, ಗೇರ್ಸೊಪ್ಪೆ ಬೇರೆ ಅಲ್ಲ. ಗೇರ್ಸೊಪ್ಪದಲ್ಲಿರೋದು ಅದೇ ಜ್ವಾಲಾಮಾಲಿನಿ ತಾಯಿ, ನರಸಿಂಹರಾಜಪುರದಲ್ಲಿರೋದು ಅದೇ ಜ್ವಾಲಾಮಾಲಿನಿ ತಾಯಿ. ಜ್ವಾಲಾಮಾಲಿನಿ ತಾಯಿ ಇಲ್ಲಿಂದ ಬಿಟ್ಟು ಹೋಗ್ಲಿಲ್ಲ ಅವರು. ಅದೇನಾಗಿದೆ, ಅಲ್ಲಿ ಇರ್ತಾರೆ, ಇಲ್ಲಿ ಇರ್ತಾರೆ. ಅವ್ರಿಗೆ ನೆನೆಸಿದ ತಕ್ಷಣ ಬರ್ತಾರೆ. ಅದಕ್ಕೆ ಸಾಕ್ಷಿ ಇವತ್ತು ನೀವು ಸಂಜೆ ನೋಡಿದ್ರಿ, ಉತ್ಸವ ನೋಡಿದ್ದೀರಿ. ಅದು ಮೋಹನ್ ಕುಮಾರ್ ಮಾಡ್ತಾರ ಅಂತ ಕೇಳಿದ್ರೆ ಅದು ಒಂದು ಪ್ರಶ್ನೆನೇ ಆಗ್ತದೆ. ಯಾಕಂದ್ರೆ ಅಲ್ಲಿ ಜ್ವಾಲಾಮಾಲಿನಿ ತಾಯಿ ಆಗ್ಲೇ ಅವ್ರು ಒಂದೇ ಮಾತಲ್ಲಿ ಹೇಳ್ಬಿಟ್ರು, ಅದು ಉತ್ಸವ ಆಗಬೇಕು ಅಂತಂದ್ರೆ ಆ ಜ್ವಾಲಾಮಾಲಿನಿ ಕರ್ಸ್ಕೊಳ್ತಾಳೆ. ಅದು 100ಕ್ಕೆ 100 ಸತ್ಯವಾದ ಮಾತು. ಇಲ್ಲಿಗೆ ಯಾರು ಬರ್ಬೇಕು, ಯಾರು ಹೋಗ್ಬೇಕು, ಅದನ್ನ ನಿರ್ಣಯ ಮಾಡೋದು ಯಾರು? ಆ ತಾಯಿ ನಿರ್ಣಯ ಮಾಡ್ತಾರೆ. ನಾವೆಲ್ಲ ಸುಮ್ಮನೆ ನಿಮಿತ್ತ ಮಾತ್ರ. 10 ವರ್ಷಗಳನ್ನ ನಾವು ಯಶಸ್ವಿಯಾಗಿ ಆ ಕ್ಷೇತ್ರದಲ್ಲಿ ಪೂರೈಸಿದ್ದೀವಿ ಅಂತಂದ್ರೆ ಅದು ವ್ಯಕ್ತಿಯಾಗಿ ಅಲ್ಲ, ಅದು ಶಕ್ತಿಯಿಂದ ಮಾತ್ರ ಸಾಧ್ಯ ಆಗಿದೆ. ಅದು ಜ್ವಾಲಾಮಾಲಿನಿ ತಾಯಿಯ ಶಕ್ತಿನೇ ಅದಕ್ಕೆ ಸಂಪೂರ್ಣ. ಹಾಗಾಗಿ ನಾವು ಕರ್ತೃತ್ವ ನಮ್ಮಿಂದ ಆಯ್ತು, ನಾನ್ ಮಾಡ್ದೆ, ನಾವು ಹೇಳಿದ್ವಿ ಅನ್ನೋದನ್ನ ಎಲ್ಲಿಯೂ ನಾವು ಹೇಳೋದಿಲ್ಲ. ಇದು ಎಲ್ಲವೂ ಆ ತಾಯಿ ಆಡಿಸ್ತಾಳೆ, ನಾವು ಆಡ್ತೀವಿ. ಅವ್ರು ಕಳಿಸ್ತಾಳೆ, ನಾವು ಬರ್ತೀವಿ. ಇವತ್ತು ಆಕಸ್ಮಿಕವಾಗಿ ಬಂದ್ವಾ ಅಥವಾ ನಿಯೋಜನೆಯಿಂದ ಬಂದ್ವಾ ಅಂತ ಅನ್ನೋದಕ್ಕಿಂತ ಜ್ವಾಲಾಮಾಲಿನಿ ತಾಯಿ ಅಲ್ಲಿಂದ ಕಳಿಸ್ಕೊಟ್ರು, ನಾವು ಬಂದ್ವಿ. ಎಷ್ಟೋ ಜಾಗಕ್ಕೆ ನಾವು ವಿಚಾರ ಮಾಡ್ತೀವಿ, ಹೋಗ್ಬೇಕು, ಮುಂದಿನ ದಿನಾನೇ ಹೋಗ್ಬೇಕು, ಹಿಂದಿನ ದಿನಾನೇ ಹೋಗ್ಬೇಕು, ಸಾಧ್ಯನೇ ಇಲ್ಲ. ಗೇರ್ಸೊಪ್ಪೆಗೆ ಬರ್ಬೇಕಾದ್ರೆ ನಾವು ನಿನ್ನೆ ರಾತ್ರಿ ಬಂದು ಇಲ್ಲಿ ವ್ಯವಸ್ಥೆ ಮಾಡ್ಬೇಕು ಅನ್ನೋದೇ ವಿಚಾರ ಇತ್ತು. ಮೊನ್ನೆ ನಸ್ಲಾಪುರ ಹೋಗಿ ನಸ್ಲಾಪುರದಿಂದ ಸೀದಾ ಗೇರ್ಸೊಪ್ಪೆಗೆ ಬಂದು ಇಲ್ಲೇ ವಸತಿ ಮಾಡಿ ಬೆಳಗಿನ ಪೂಜೆ ಮುಗಿಸಿ ಹೋಗುವುದು ಅಂತ. ಆದ್ರೆ ಜ್ವಾಲಾಮಾಲಿನಿಯ ನಿರ್ಣಯ ಏನಿತ್ತು, ವಾಪಸ್ ಅಲ್ಲಿ ಕರೆಸ್ಕೊಂಡು ಅಲ್ಲಿಂದನೇ ಇವತ್ತು ಬೆಳಿಗ್ಗೆ ಕಳಿಸ್ಕೊಟ್ಟಿದ್ದೆ. ಹಾಗಾಗಿ ಈ ಕ್ಷೇತ್ರ ಏನಿದೆಯಲ್ಲ, ಇದು ಸಾಮಾನ್ಯ ಕ್ಷೇತ್ರ ಅಲ್ಲ. ಇಲ್ಲಿ ಅತ್ಯಂತ ಶಕ್ತಿಶಾಲಿಯಾದಂತಹ ಶಕ್ತಿ ಇದೆ. ಆ ಶಕ್ತಿಯ ಆರಾಧನೆ, ಶಕ್ತಿ ಪೀಠ ಯಾವ್ದಾದ್ರು ಇದ್ರೆ ಅದು ಜ್ವಾಲಾಮಾಲಿನಿ ತಾಯಿಯ ಪೀಠ ಮಾತ್ರ. ಅದಕ್ಕೆ ಆ ರಣಭೈರವಿ ಅಕ್ಕಾದೇವಿ ರಾಣಿ ಚನ್ನಭೈರಾದೇವಿ 55 ವರ್ಷಗಳ ಕಾಲ ಒಂದು ರಾಜ್ಯವನ್ನ ಆಳ್ಲಿಕ್ಕೆ ಸಾಧ್ಯ ಆಗಿದ್ದು ಈ ಭೂಮಿಯಲ್ಲಿ, ಅದು ಅಮ್ಮನ ಆಶೀರ್ವಾದದಿಂದ. ಹಾಗಾಗಿ ಜ್ವಾಲಾಮಾಲಿನಿ ತಾಯಿ ಅಂತಂದ್ರೆ ಅದೊಂದು ಶಕ್ತಿ. ಆ ಪೀಠದಲ್ಲಿ ಯಾರೆಲ್ಲ ಗುರುಗಳಾಗಿ ಬರ್ತಾರಲ್ಲ, ಇಷ್ಟೊತ್ತು ನೀವು ಲಕ್ಷ್ಮೀ ಸೇನ ಭಟ್ಟಾರಕರಿಗೆ ಏನ್ ಅರ್ಘ್ಯವನ್ನ ಕೊಟ್ರಿ, ಪಾದಪೂಜಾ ಮಾಡಿದ್ರಿ, ಅದು ಎಲ್ಲವೂ ಇದುವರೆಗೂ ಎಷ್ಟು ಜನ ಲಕ್ಷ್ಮೀ ಸೇನ ಭಟ್ಟಾರಕರು ಆ ಪೀಠದಲ್ಲಿ ಅಲಂಕೃತರಾಗಿದ್ರು ಆ ಎಲ್ಲಾ ಭಟ್ಟಾರಕರಿಗೆ ಸಲ್ತದೆ. ಲಕ್ಷ್ಮೀ ಸೇನ ಅನ್ನೋದು ಅದು ನಾವಲ್ಲ, ಆಗ್ಲೇನೆ ನಿಮ್ಗೆ ಹೇಳಿದ್ವಿ, ಅದು ವ್ಯಕ್ತಿ ಆಗುವುದಿಲ್ಲ, ಅದು ಶಕ್ತಿಯಾಗಿರುತ್ತದೆ. ಅದು ಜ್ವಾಲಾಮಾಲಿನಿ ತಾಯಿನೇ ಆ ಪೀಠದ ಒಡತಿ. ನಾವಿಲ್ಲ ಅಂದ್ರೆ ನಾಳೆ ಇನ್ನೊಬ್ರು ಬರ್ತಾರೆ, ಅವ್ರಿಗೇನ್ ಹೆಸರು ಇಡ್ತೀರಿ?
ಹಾಗಾದ್ರೆ ನಾನು ಯಾರು? ಮತ್ತೆ ನಾಳೆ ಬರೋರು ಯಾರು? ನಿನ್ನೆ ಇದ್ರಲ್ಲ ಅವ್ರು ಯಾರು? ಹಾಗಾದ್ರೆ ಯಾರದು ಲಕ್ಷ್ಮೀ ಸೇನಾ? ಆ ಪೀಠ, ಆ ಪೀಠದ ಒಡತಿ ಯಾರು? ಜ್ವಾಲಾಮಾಲಿನಿ ತಾಯಿ. ತನಗೆ ಹೇಗ್ ಬೇಕೋ ಹಾಗೆ ನಡ್ಸ್ಕೊಡ್ತಾರೆ. ಇದು ವ್ಯಕ್ತಿಯಿಂದ ಆಗುವಂತ ಶಕ್ತಿ ಅಲ್ವೇ ಅಲ್ಲ, ವ್ಯಕ್ತಿಯಿಂದ ಮಾಡತಕ್ಕಂತ ಕಾರ್ಯ ಅಲ್ಲವೇ ಅಲ್ಲ. ಹಾಗಾಗಿ ಈ ಕ್ಷೇತ್ರದ ಮಹಿಮೆಯನ್ನ ನಾವು ನೋಡಿದ್ವಲ್ಲ, ನರಸಿಂಹರಾಜಪುರದಲ್ಲಿ ಇದೇ ಉತ್ಸವವನ್ನ 5 ದಿನ ಮಾಡ್ತೀವಿ. ಎಷ್ಟು ದಿನ ಮಾಡ್ತೀವಿ? ಈಗ ನಿಮ್ಗೆ 24ನೇ ತಾರೀಕು, ಮುಂದಿನ ತಿಂಗಳು 24ನೇ ತಾರೀಕು ರಥೋತ್ಸವ ಇದೆ, ನೀವೆಲ್ಲ ಬನ್ನಿ, ರಥೋತ್ಸವ ನೋಡಿ. ಅಲ್ಲಿ ಮೋಹನ್ ಕುಮಾರ್ ರಥೋತ್ಸವಕ್ಕೆ ಬರ್ತಾರೆ, ನೋಡಿದ್ದಾರೆ, ಹುಂಚದಲ್ಲಿ ನೋಡಿದ್ದಾರೆ, ನರಸಿಂಹರಾಜಪುರದಲ್ಲಿ ನೋಡಿದ್ದಾರೆ, ಮಾಡಿದ್ದಾರೆ, ಎಲ್ಲ ಕಡೆ ನೋಡಿದ್ದಾರೆ. ನಾವು 5 ದಿನ ಮಾಡುವ ಉತ್ಸವವನ್ನ ಒಂದೇ ದಿನ ಮಾಡಿ ಮುಗಿಸ್ತಾರೆ ಮನುಷ್ಯ ಬೆಳಿಗ್ಗೆಯಿಂದ. ಇವತ್ತು ಬೆಳಿಗ್ಗೆ ನೋಡಿದ್ವಿ, ಅಲ್ಲಿ ಹೋಮ ಮಾಡ್ತಾರೆ, ನವಗ್ರಹ ಹೋಮ, ಆರಾಧನೆ, ಮಹಾಭಿಷೇಕ ಪೂಜೆ, 108 ಕಳಶಾಭಿಷೇಕ, ಶ್ರೀಬಲಿ ಉತ್ಸವ, ಗ್ರಾಮ ಬಲಿ ಉತ್ಸವ, ಪಲ್ಲಕ್ಕಿ ಉತ್ಸವ, 5 ದಿನದ ಕಾರ್ಯಕ್ರಮ ನೋಡಿ. ಇವ್ರ ಶಕ್ತಿ ಎಷ್ಟಿದೆ ಈಗ ಹೇಳಿ. ಅದು ಮೋಹನ್ ಕುಮಾರ್ ಮಾಡಿದ್ದ, ಮಾಡಿಸಿದ್ದ, ಜ್ವಾಲಾಮಾಲಿನಿ ಮಾಡಿ. ನಾವು ಬೆಳಿಗ್ಗೆ ನೋಡ್ತೀವಿ, ಬುಗ್ರಿ ಆಡ್ದಂಗ ಆಡ್ತಾರೆ. ನಾವು ಕೇಳಿದ್ವಿ, ಊಟ ಗೀಟ ಮಾಡ್ಕೊಂಡು ಬರೋ ಹೋಗ್ರಿ. ಮಧ್ಯಾಹ್ನ 1:30ಗೆ ಅವ್ರು ಹೇಳಿದ್ವಿ, ಮೋಹನ್ ಕುಮಾರ್ ಹೋಗಿ ಸ್ವಲ್ಪ ಊಟಕ್ಕೆ ಬ್ರೇಕ್ ಕೊಡಿ, ಹೋಗಿ ಊಟ ಮಾಡ್ಕೊಂಡ್ ಬನ್ನಿ. ಅದಕ್ಕೆಲ್ಲ ಹೋಗ್ಬಿಟ್ಟು ಆಗ್ತದೆ, ಅವ್ರು ನೀರ್ ಸಹ ಕುಡಿಲಿಲ್ಲ. ನೀವು ನೋಡಿದ್ದೀರಲ್ಲ, ಅಲ್ಲೇ ನಿಂತ್ಕೊಂಡಿದ್ದಾರೆ, ಊಟ ಮಾಡ್ಲಿಲ್ಲ. ನಾಗರಾಜ್, ಲಕ್ಷ್ಮೀಪತಿಯವರು ಆಯ್ತಾ ನೋಡಿ ಎಷ್ಟು ಆಕ್ಟಿವ್ ಆಗಿದ್ದಾರೆ. ಅವ್ರ ವಯಸ್ಸು ಕಡಿಮೆ ಆಗ್ತಾ ಬರ್ತಿದೆ. ಯಾರಿಗೆ? ಲಕ್ಷ್ಮೀಪತಿಯವ್ರಿಗೆ. ಅವರೇ ಮೊಮ್ಮಗನ ಕತೆ ಹೇಳ್ತಾ ಇದ್ರು, ಅದು ಖುಷಿ ಆಗ್ತದೆ ಕೇಳ್ತಾ. ಹಾಗೆ ಧರ್ಮ ಜಾಗೃತಿ ಮಾಡುವ ಪರಿವಾರ. ಮತ್ತೆ ಇನ್ನೊಂದು ಬಹಳ ನೋಟಿಸ್ ಮಾಡಿದ ವಿಷಯ ಏನು ಅಂತಂದ್ರೆ, ಅವರು ಮಗನಿಗೆ ಈ ಪೌರೋಹಿತ್ಯದಲ್ಲಿ ಮುಂದೆ ತರ್ತಿದ್ದಾರೆ, ಅವನಿಗೆ ಕೆಲಸ ಮಾಡಿಕೊಡ್ತಾರೆ. ಇವತ್ತು ಪುರೋಹಿತರ ಅಭಾವ ಇದೆ, ಆದ್ರೂ ಉದ್ಯೋಗದಲ್ಲಿ ಅವರು ಸಾಫ್ಟ್ವೇರ್ ಮಾಡ್ಕೊಂಡಿದ್ರು. ಪರಂಪರೆಯನ್ನ ಬಿಡಬಾರದು ಮಗನೇ ಅಂತ ಹೇಳಿ ಕರ್ಕೊಂಡು ಬಂದು ಇವತ್ತು ಉತ್ಸವ ಪೂಜೆ ಮಾಡಿಸುವಾಗ ಬಹಳ ಆನಂದ ಆಯ್ತು. ಮತ್ತೆ ಇಲ್ಲಿ ಶ್ರಾವಕ ಶ್ರಾವಕಿಯರು ನಮಗೆ ಬಹಳ ಸಹಕಾರ ಕೊಡ್ತೀರಿ ಅಪ್ಪ, ನಾವ್ ಯಾವಾಗ ಬಂದ್ರು ಅನ್ನ ಹಾಕ್ತೀರಿ. ಹಾಗಾಗಿ ಗೇರ್ಸೊಪ್ಪದಲ್ಲಿ ನೇಮಿನಾಥ ಸ್ವಾಮಿ ಕಂಡುಗದಿಂದ ಅನ್ನ ಸಂತರ್ಪಣೆ ಮಾಡಿದ ಕ್ಷೇತ್ರ. ನಮ್ಗೆ ಈ ಕ್ಷೇತ್ರಕ್ಕೆ ಬಂದ್ರೆ ಅದು ಏನು ಬಹಳ ಖುಷಿಯಾಗಿ ಬರೀ ಅನ್ನ ಸಾರು ತಿನ್ಬೇಕು ಅನ್ಸ್ತದೆ.
ಆಮೇಲೆ ಇದಕ್ಕೆ ಮಹಿಮೆ ಎಲ್ಲಿದು ಖಂಡುಗ ನೇಮಿನಾಥ ಸ್ವಾಮಿಯ ಮಹಿಮೆ, ಮೂರು ಖಂಡುಗ ನೇಮಿನಾಥ ಸ್ವಾಮಿಯ ಪ್ರಸಾದ. ಹಾಗೆ ಆ ಒಂದು ಋಣ ಇವತ್ತಿಗೂ ನಮ್ಗೆ ಈ ಕ್ಷೇತ್ರದಲ್ಲಿ ಅನ್ನದಾನ ಮಾಡಿಸ್ತಾ ಇದೆ, ಅನ್ನ ಸಂತರ್ಪಣೆ ಕೊಡಿಸ್ತಾ ಇದೆ. ಮತ್ತೆ ನೀವು ಬರ್ತಾರ ಇಲ್ಲ ಅನ್ನೋದು ಅವ್ರಿಗೂ ಗೊತ್ತಿಲ್ಲ. ಆಹಾರ ರೆಡಿ ಮಾಡ್ಬೇಕಾ ಇಲ್ಲ, ಅವ್ರ ಮನೆಗೆ ಹೋಗಿ ಕೂತ್ಕೊಂಡು ಆಹಾರ ಮಾಡಿಸಿ ಊಟ ಮಾಡಿ ಬಂದ್ವಿ. ಹಾಗೆ ಅವ್ರಿಗೂ ನಾವು ತಿಳಿಸ್ದೆ, ಹೇಗಾಗ್ತದೆ ಹಾಗೆ ಅಪ್ಪ ಹೋಗೋಣ ನಡಿ ಅಂತ ಹೇಳಿ ಇಲ್ಲಿಗೆ ಬಂದಾಗ ಅವ್ರ ಮನೆಗೆ ಹೋಗಿ 5 ನಿಮಿಷ ಸ್ವಾಮಿ ಅಂತ 5 ನಿಮಿಷ.